ಒಂದು ಏಕಾದಶಿಯನ್ನು ಆಚರಿಸುವುದರಿಂದ ಎಷ್ಟೆಲ್ಲಾ ಪ್ರಯೋಜನವಿದೆ ಗೊತ್ತೇ? ನೀವು ಎಂದಾದರೂ ಯಾಕೆ ಏಕಾದಶಿಯನ್ನು ಆಚರಿಸುತ್ತೇವೆ ಎಂಬ ಪ್ರಶ್ನೆ ಕೇಳಿಕೊಂಡಿದ್ದೀರಾ? ಈ ದಿನವನ್ನಾಚರಿಸುವುದರಿಂದ ಅನೇಕ ಆಧ್ಯಾತ್ಮಿಕ ಮತ್ತು ಮಾನಸಿಕ ಪ್ರಯೋಜನಗಳು ನಮಗೆ ಲಭಿಸುತ್ತವೆ. ಏಕಾದಶಿ ಕೇವಲ ಆಚರಣೆ ಎಂದು ಭಾವಿಸುವುದರಿಂದ ಹತ್ತಿಕ್ಕಿದೆ. ಇದು ದೈವಿಕ ಅನುಗ್ರಹದ ಒಂದು ಗಾತ್ರೆಯಾಗಿದೆ. ಹಾಗಾಗಿ ಏಕಾದಶಿ ವ್ರತ ವಿಶಿಷ್ಟವಾದ ಅಭೂತಪೂರ್ವ ಪುಣ್ಯವನ್ನು ನೀಡುತ್ತದೆ. ಪ್ರತಿ ತಿಂಗಳು 2 ಬಾರಿ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದಂದು ನಾವು ಈ ಪವಿತ್ರ ವ್ರತವನ್ನು ಆಚರಿಸುತ್ತೇವೆ. ಪ್ರತಿ ಒಂದು ಏಕಾದಶಿಯಕ್ಕೆ ಭಿನ್ನ ಮಹತ್ವವಿದೆ. ಈ ದಿನದಲ್ಲಿ ವಿಶೇಷವಾಗಿ ವಿಷ್ಣು ದೇವನನ್ನೇ ಪೂಜಿಸುತ್ತೇವೆ. ಪುರಾಣಾನುಸಾರ ಈ ದಿನದ ಆಚರಣೆ ಪುಣ್ಯ, ದೈಹಿಕ ಮತ್ತು ಮಾನಸಿಕ ಶಕ್ತಿ ಹಾಗೂ ಮಕ್ಕಳಿಗೂ ಉದ್ಯೋಗಕ್ಕೂ ಬೆಳಕು ತರಲು ಸಹಾಯಕ. ಏಕಾದಶಿಯ ಆಚರಣೆಯ ಒಂದು ಪ್ರಮುಖ ವಿಷಯ ಪಾಪ ಕಳೆಯುವುದು. ಹಲವಾರು ಪುರಾಣ ಗ್ರಂಥಗಳು ಏಕಾದಶಿಯಲ್ಲಿ ದೇವರನ್ನು ಪೂಜಿಸುವುದರಿಂದ ವೈಕುಂಠ ಸ್ವರ್ಗವನ್ನೇ ಪಡೆಯಬಹುದು ಎಂದು ಹೇಳಿವೆ. ಪದ್ಮಪುರಾಣ, ಸ್ಕಂದ ಪುರಾಣಗಳಲ್ಲಿ ಈ ದಿನದ ಆಚರಣೆಯು ಹಿಂದಿನ ದುಷ್ಟಕರ್ಮಗಳನ್ನು ಶುದ್ಧಗೊಳಿಸುತ್ತದೆ ಎಂದು ಬರೆಯಲಾಗಿದೆ. ಹರಿಭಕ್ತಿ ವಿಲಾಸದಂತೆ ಈ ವ್ರತ ಇಂದ್ರಿಯಗಳ ನಿಯಂತ್ರಣಕ್ಕೆ ಸಹಾಯಕ. ಈ ದಿನ ಉಪ್ಪು, ಗೋಧಿ, ಅನ್ನ ತ್ಯಾಗ ಮಾಡುವನು. ಇದು ಒಳಗಿನಿಂದ ಶಕ್ತಿಯನ್ನು ಹೆಚ್ಚಿಸುವುದು. ಹಸಿವು ತಡೆಯುವುದು, ದಿನಚರಿ ನಿಯಂತ್ರಿಸುವುದು, ಇವುಗಳು ದೀರ್ಘಕಾಲದ ಪ್ರಯೋಜನದ ಗುರಿ. ಇದೇ ಪ್ರತಿ ತಿಂಗಳು ಬರುವ 2 ಏಕಾದಶಿ ವಿಶೇಷಕತೆ, ವಿಶೇಷ ಫಲ. ಪುತ್ರದ ಏಕಾದಶಿ ಪೌತ್ರ ಸಂತಾನದ ಆಶೀರ್ವಾದ ಅಥವಾ ಇತರ ಏಕಾದಶಿಗಳು ಬೇರೆ ಬೇರೆ ಪ್ರಯೋಜನ. ದೈಹಿಕ ಆರೋಗ್ಯ ಕಾಯ್ದುಕೊಳ್ಳಲು, ಜೀರ್ಣಕ್ರಿಯೆ ಸುಧಾರಣೆಗೆ ಸಹಕಾರಿ. ಈ ದಿನ ದಾನ, ದೇಗುಲ ಭೇಟಿ ಇದೆ. ಸಕಾರಾತ್ಮಕ ಶಕ್ತಿಯನ್ನು ಗ್ರಹಿಸಲು ಇದು ಉತ್ತಮ ಸಮಯ. ಪುರಾಣಗಳಲ್ಲಿ ಏಕಾದಶಿ ಆಚರಣೆಯಿಂದ ಜನ್ಮ ಮರಣ ಚಕ್ರದಿಂದ ಮುಕ್ತಿಗೊಳ್ಳಬಹುದು ಎಂದು ಹೇಳಲಾಗಿದೆ. ಆ ದಿನ ಹರಿದು ವಿಶ್ರಾಂತ ಮನಸ್ಸಿನಿಂದ ದೇವತಾ ಸೇವೆ ಮಾಡಿ ಜೀವನ ಶುದ್ಧಿಗೆ ಪಥವನ್ನೇ ಕಟ್ಟಿಕೊಳ್ಳಬಹುದು. ಆದ್ದರಿಂದ ನಿಮ್ಮ ಮುಂದಿನ ಏಕಾದಶಿಯಂದು ಮನಸ್ಸಿಗೆ ಶಾಂತಿ ಹಾಗೂ ಆಧ್ಯಾತ್ಮಿಕ ಬೆಳಕನ್ನು ತಂದುಕೊಳ್ಳಿ. ಈ ವ್ರತ ನಿಮ್ಮ ಒಳಗಿನ ಬೆಳಕು ಬೆಳಗಲಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.